ಹಾಯ್, ನಮಸ್ತೆ friends, welcome to VLS truckvlogs. ಬನ್ನಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವಾಗ ನಾವು ಇರೋದು ಎಲ್ಲಪ್ಪ ಅಂದ್ರೆ ಬೆಂಗಳೂರು ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ. ಬಟ್ ಇವಾಗ ನಾವು ಹೋಗ್ತಾ ಇರೋದು ಬೆಂಗಳೂರಿಂದ ಮುಂಬೈಗೆ. ನಾವು ಬಂದು ನಿನ್ನೆ ನೈಟ್ ಇಲ್ಲಿ ಹಾಲ್ಟ್ ಮಾಡಿದ್ವಿ. ಇವಾಗ ಬೆಳಗ್ಗೆ ಹೋಗ್ಬೇಕಾದ್ರೆ 1 ಅವರ್ ಲೇಟಾಗಿ ಎದ್ದಿದ್ದಕ್ಕೆ ಅರ್ಜೆಂಟಾಗಿ ಇವಾಗ ಹೋಗ್ತಾ ಇದ್ದೀವಿ. ಬನ್ನಿ, ಹೋಗ್ತಾ ಹೋಗ್ತಾ ಎಲ್ಲ ಹೇಳ್ತೀನಿ. ಇವಾಗ ಫಸ್ಟಿಗೆ ಏನು ಮಾಡಬೇಕಪ್ಪ ಅಂದ್ರೆ, ಫಸ್ಟಿಗೆ ಇಲ್ಲಿ ನಾವು ಮೊಬೈಲ್ನಾಗ ಆನ್ಲೈನ್ನಾಗ ಟಿಕೆಟ್ ಬುಕ್ ಮಾಡಿರ್ತೀವಲ್ಲ, ಅದನ್ನು ತೋರಿಸಿ ಬ್ಯಾಗ್ ವೇಟ್ ಎಲ್ಲ ಚೆಕ್ ಮಾಡಿಕೊಂಡು ಮತ್ತು ಇಲ್ಲೇ ಟಿಕೆಟ್ ಕೊಡ್ತಾರೆ. ಇವಾಗ ಟಿಕೆಟ್ ಇಸ್ಕೊಳೋಣ. ಇವಾಗ ಟಿಕೆಟ್ ಕೊಟ್ಟರು, ಟಿಕೆಟ್ ತೋರಿಸ್ಕೊಂಡು, ಅಂದರೆ ಮೊದಲೇಕೆಲ್ಲ ಆನ್ಲೈನಾಗ ಟಿಕೆಟ್ ಮಾಡಿರ್ತೀವಲ್ಲ, ಅದನ್ನು ತೋರಿಸಿದ್ರೆ ಮತ್ತು ನಮ್ಮದು ಯಾವ್ದಾರು ಒಂದು ID, licence, Aadhaar card ಯಾವ್ದಾರು ಒಂದು ತೋರಿಸಿದ್ರೆ ನಿಮ್ಗೆ ಕೊಟ್ಬಿಡ್ತಾರೆ. ಇನ್ನು ತೊಗೊಂಡು ನಾವು ಇವಾಗ ಸೀದಾ ಲಗೇಜ್ ಎಲ್ಲ ಚೆಕ್ ಮಾಡ್ಕೊಂಡು ಹೋಗ್ಬೇಕು. ಲಗೇಜನ್ನು ಚೆಕ್ ಮಾಡಿಲ್ಲ, ವೇಟ್ ಅಷ್ಟರಲ್ಲಿ ಚೆಕ್ ಮಾಡ್ಯಾರ. ಇವಾಗ ಇಲ್ಲಿಂದ ಹೋಗ್ಬೇಕು. ಇವಾಗ ಮೇಲೆ ಹತ್ಕೊಂಡು ಹೋಗೋಣ ಅಂತ. ಗೇಟ್ ನಂಬರ್ 27 ಅಂತ. ಅದ್ರ ಮ್ಯಾಗ ಹೋಗ್ತಾ ಇದ್ದೀನಿ. ಏರ್ಪೋರ್ಟ್ ಬ್ಯಾಗೆಲ್ಲ ಚೆಕ್ ಮಾಡಿಸ್ಕೊಂಡು ಎಲ್ಲ ಚೆಕ್ ಮಾಡ್ಬೇಕಾಗ್ತವ್ರಿ. ಎಲ್ಲ ಚೆಕ್ ಮಾಡಿದರೆ ಇವಾಗ ಹೋಗ್ತಾ ಇದ್ದೀವಿ. ಎಲ್ಲೈತೆ ನೋಡ್ಬೇಕು ನಮ್ಮದು ರೂಟ. ಫಸ್ಟ್ ಟೈಮ್ ಬಂದಾಗ ಎಲ್ಲ ಕನ್ಫ್ಯೂಷನ್ ಮಾಡ್ತಾ. ನಾವೀಗ ಸೀದಾ ಬಂದು ನಾವು ಬಸ್ಸಲ್ಲಿ ಹತ್ತಿದ್ವಿ. ಯಾವ ಬಸ್ಸಪ್ಪ ಅಂದ್ರೆ ನಮ್ಮನ್ನು ಇಲ್ಲಿಂದ ಕರ್ಕೊಂಡೋಗಿ ಸೀದಾ ನಾವು ಹೋಗೋ ವಿಮಾನ ಇದೆಯಲ್ಲ ಅಲ್ಲಿ ಹೋಗಿ ಡ್ರಾಪ್ ಮಾಡುತ್ತೆ. ನಾವು ಅಲ್ಲಿಂದ ವಿಮಾನ ಹತ್ಬೇಕು. ಬಟ್ ಇವಾಗ ಎಲ್ಲರೂ ಬಂದು ನಮ್ಮ ಬಸ್ಸಲ್ಲಿ ಹತ್ತಾ ಇದ್ದಾರೆ. ನಾವು ಹೋಗೋ ಫ್ಲೈಟ್ನಲ್ಲಿ ಎಷ್ಟು ಮಂದಿ ಹೋಗ್ತೀವಲ್ಲ ಅಷ್ಟು ಜನ. ಮತ್ತು ಏನಪ್ಪ ಅಂದ್ರೆ ಇಂಡಿಗೋ ಅಂದ್ರೆ ಫ್ಲೈಟ್ ಇವಾಗ ಇಲ್ಲಿ ನೋಡಿ ಎಲ್ಲ ಕ್ಲೀನ್, ಇದಕ್ಕೆಲ್ಲ ಏನು ವರ್ಕ್ ಇರುತ್ತಲ್ಲ ಅದನ್ನೆಲ್ಲ ಮಾಡ್ತಾ ಇರ್ತಾರೆ. ಬಟ್ ಇಂಡಿಗೋ ಫ್ಲೈಟು, ನಾವು ಹೋಗ್ತಾ ಇರೋದು ಆಕಾಶ್ ಫ್ಲೈಟ್. ಬಟ್ ನಮ್ಮದು ಇವಾಗ ಇಲ್ಲಿಂದ ಕರ್ಕೊಂಡು ಹೋಗ್ಬೇಕು. ಬಸ್ ಇನ್ನೂ ಲೇಟು ಹೋಗೋದು, ಅಂದರೆ ಎಲ್ಲ ಜನ ಬಸ್ಸಲ್ಲಿ ಹತ್ತಿದ ಮೇಲೆ ಹೋಗೋದು. ಸ್ವಲ್ಪ ಏರ್ಪೋರ್ಟ್ ಒಂದು ಸತಿ ನೋಡ್ಕೊಂಬಿಡೋಣ ಅಂತ ನೋಡ್ತಾ ಇದ್ದೀವಿ. ಬಸ್ ಇವಾಗ ಹೋಗ್ತಾ ಇದೆ. ನಾವು ಹೋಗ್ತಾ ಇರೋದು ಇವಾಗ ನಾವು ಇರೋ ಅಂದರೆ ನಾವು ಹೋಗ್ತಾ ಇರೋ ಫ್ಲೈಟಿಗೆ ನಮ್ಮನ್ನ ಕರ್ಕೊಂಡೋಗಿ ಇವಾಗ ಡ್ರಾಪ್ ಮಾಡುತ್ತೆ. ಇಲ್ಲಿಂದ ಅಲ್ಲಿ ಮಟ್ಟ ಬಸ್ನಲ್ಲಿ ಹೋಗ್ಬೇಕು ಅಷ್ಟೇ. ಅಂದರೆ ಫ್ಲೈಟು ಎಲ್ಲಿರ್ತಾವಲ್ಲ ಅಲ್ಲೇ ಬಸ್ ಹೋಗಿ ಇಳಿಸುತ್ತೆ. ಇವಾಗ ಅಲ್ಲಿಂದ ಹೋಗ್ಬೇಕು ನಾವು. ಬರ್ರಿ, ಹಂಗೆ ಒಂದು ಸ್ವಲ್ಪ ಏರ್ಪೋರ್ಟೆಲ್ಲ ನೋಡ್ಕೊಂಬಿಡಿ. ಆದಷ್ಟು ನಾವು ವಿಡಿಯೋ ಮಾಡ್ತಾಯಿದ್ದೀನಿ, ಎಷ್ಟಾಗುತ್ತೆ ಅಷ್ಟು ಕ್ಯಾಪ್ಚ್ ಮಾಡ್ತೀನಿ. ಇಲ್ಲೇ ಇದೆ ಅಲ್ಲ ಇವಾಗ ಆಕಾಶ್ ಏರ್ಲೈನ್ಸ್ ಇದೆ ಅಂತಿದೆಯಲ್ಲ, ಅದೇ ಥರ ಫ್ಲೈಟಿಗೆ ಹೋಗ್ಬೋದು ನಾವು ಇವಾಗ. ಅಂದರೆ ಇವಾಗ ಏನಪ್ಪ ಅಂದ್ರೆ ಒಂದೊಂದಾಗಿ ಫ್ಲೈಟ್ ಹೋಗ್ತಾ ಇರ್ತಾವಲ್ಲ, ಅವ್ರಿಗಾಗಿ ಸ್ಟಾಪ್ ಮಾಡಿ ಮಾಡಿ ಸ್ಟಾಪ್ ಮಾಡಿ ಮಾಡಿ ಹೋಗ್ತಾ ಇದ್ದಾನೆ. ಇವಾಗ ಅದು ಆ ಫ್ಲೈಟ್ ಹೋಗ್ತಾ ಇದೆ. ನಮ್ಮದು ಫ್ಲೈಟ್ ರೆಡಿ ಇದೆ. ಇವಾಗ ನಮ್ಮನ್ನ ಹೋಗಿ ಡ್ರಾಪ್ ಮಾಡೋದು ಅಷ್ಟೇ, ಅಲ್ಲೇ ನಾವು ಹೋಗಿ ಸೀದಾ ಹತ್ತೇ ಬಿಡೋದು.
ಅರ್ಧಕ್ಕರ್ಧ ಏರ್ಪೋರ್ಟ್ನ ನಾವು ಇದೇ ಬಸ್ನಲ್ಲೇ ನೋಡ್ಕೊಂಬಿಡ್ಬೋದು. ಎಲ್ಲ ಫ್ಲೈಟ್ ಇಲ್ಲೆಲ್ಲ ನಿಂತಿದ್ದಾವೆ ಪಾರ್ಕಿಂಗ್, ಇವು ಎಲ್ಲ ಫ್ಲೈಟ್ ಪಾರ್ಕಿಂಗ್ ಇದೆಲ್ಲ. ಇದೊಂಥರ ಗ್ಯಾರೇಜ್ ಇದ್ದಂಗೆ ಈ ಕಡೆ ಕಾಣ್ತಾ ಇದೆಯಲ್ಲ ಎಲ್ಲ ಫ್ಲೈಟ್ ಮತ್ತು ವಿಮಾನ ಇದೆಯಲ್ಲ, ಇದೆಲ್ಲ ವರ್ಕ್ ಅಂದರೆ ಏನೇನು ಕೆಲಸ ಇರುತ್ತಲ್ಲ ಎಲ್ಲ ಕೆಲಸಗಳು ಸ್ಟ್ಯಾಂಡಿಂಗ್ ಮಾಡ್ತಾಯಿದೆ. ಅವ್ರವ್ರ ಪಾರ್ಕಿಂಗ್ ಒಂಥರ ಡಿಫ್ರೆಂಟ್ ಡಿಫ್ರೆಂಟಾಗಿದೆ, ನೋಡಬೇಕು. ಇವಾಗ ಇಲ್ಲಿದೆ ನೋಡಿ ಇಂಡಿಗೋ, ಇದು ನಾರ್ಮಲಾಗಿ ಏನೇನೋ ರಿಪೇರಿ ವರ್ಕ್ ಮಾಡ್ತಾ ಇದ್ದಾರೆ. ಇದು ಸೈಡಿಗೆ ಹಚ್ಚಿದ್ದಾರೆ ಫ್ಲೈಟ್, ಇದನ್ನೂ ಸೈಡಿಗೆ ಹಚ್ಚಿದ್ದಾರೆ, ಏನೋ ಕೆಲಸ ವರ್ಕ್ ನಡೀತಾ ಇದೆ. ಈ ಥರ ಸಿಕ್ಕಾಪಟ್ಟೆ ಒಂದು ಲೈನಲ್ಲಿ ಅವ್ರವ್ರ ಕಂಪ್ನಿಗಳ ಫ್ಲೈಟ್ ಇರುತ್ತಲ್ಲ, ಸಪ್ರೇಟ್ ಸಪ್ರೇಟಾಗಿ ನಿಲ್ಲಿಸಿ ವರ್ಕ್ ಮಾಡ್ತಾ ಇರ್ತಾರೆ. ಏನೋ ಒಂಥರ ಎಲ್ಲ ಫ್ಲೈಟ್ ನೋಡ್ತಾ ಇದ್ದೀವಿ. ವಿಡಿಯೋ ಆದಷ್ಟು ಟ್ರೈ ಮಾಡ್ತಾ ಇದ್ದೀನಿ, ಎಷ್ಟಾಗುತ್ತೆ ಅಷ್ಟು ವಿಡಿಯೋ ಮಾಡ್ತೀನಿ, ನೀವು ನೋಡ್ತಾ ಇರಿ ಹಂಗೆ. ಬಸ್ಸು ಸೀದಾ ಕರ್ಕೊಂಡು ಬಂದು ನಮ್ಮನ್ನ ಎಲ್ಲಿ ಇಳಿಸ್ತಪ್ಪ ಅಂದರೆ ನಾವು ಹೋಗೋ ಫ್ಲೈಟ್ ಹತ್ರನೇ ಇಳಿಸ್ತು. ಇವಾಗ ಎಲ್ಲರೂ ಹತ್ತಾ ಇದ್ದಾರೆ, ನಾವು ಹತ್ತಾ ಇದ್ದೀವಿ. ಹಾಗೆ ಸುತ್ತ ಕಡೆ ಏರ್ಪೋರ್ಟ್ ಎಲ್ಲ ನೋಡ್ತಾ ಇದ್ವಿ ಯಾವ ಥರ ಇದೆಯಪ್ಪ ಅಂದ್ರೆ. ನಾವು ಹೋಗೋ ಫ್ಲೈಟು ಆಕಾಶ್ ಏರ್ಲೈನ್ಸ್. ಬನ್ನಿ ಒಳಗಡೆ ಹೋಗೋಣ. ಇವಾಗ ಹೋಗ್ತಾ ಇದ್ದೀವಿ. ಎಲ್ಲರಿಗೂ welcome ಮಾಡೋಕೆ ಒಳಗಡೆ ನಿಂತೇ ಬಿಡ್ತಾರೆ. ಬಟ್ ಇವರು welcome ಮಾಡಿ ಎಲ್ಲರೂ ಒಳಗೆ ಕಳಿಸ್ತಾರೆ, ನಾವು ಒಳಗಡೆ ಹೋಗೋಣ. ಲಾಸ್ಟಾಗಿ ಹೋಗ್ತಾ ಇದ್ದೀನಿ. ಇವಾಗ welcome ಹೇಳ್ಕೊಂಡು ಸೀದಾ ಒಳಗಡೆ ಹೋದೆ. ಇಲ್ಲಿ ಏನಪ್ಪ ಅಂದ್ರೆ ಸೀಟ್ ನಂಬರ್ ಪ್ರಕಾರ ಕುಂದಿರ್ಬೇಕು. ನಮ್ಮ ಸೀಟ್ ನಂಬರ್ ಯಾವ್ದಿರುತ್ತಲ್ಲ ಆ ಸೀಟಿಗೆ ಹೋಗಿ ಕುಂದಿರ್ಬೇಕು. ನಮ್ಮದು ಒಂಥರ ಚಾನ್ಸ್ ಒಳ್ಳೇದಾಯ್ತು ಅಂತ ಅಂದ್ಕೊಂಡು ಸೀದಾ ವಿಂಡೋ ಕಡೆನೇ ಸಿಕ್ತು. ವಿಂಡೋ ಸೈಡ್ ಸಿಕ್ಕಿದ್ದು ಚಾನ್ಸ್ ಆಯಿತು. ಯಾಕಪ್ಪ ಅಂದ್ರೆ ವಿಡಿಯೋ ಮಾಡೋಕ್ಕೆಲ್ಲ ಅನುಕೂಲ ಆಯಿತು. ಫ್ಲೈಟು ಒಂದೊಂದಾಗಿ ಹೋಗ್ತಾ ಇದ್ದಾವೆ. ಬಟ್ ಇಲ್ಲಿ ಒಂಥರ ಪಾರ್ಕಿಂಗ್ಗೆ ಅಂದ್ರೆ ಇವರು ಫ್ಲೈಟ್ ಹೋಗೋ ರೂಟ್ ಯಾವ ಥರ ಐತಪ್ಪ ಅಂದ್ರೆ ಒಂದೊಂದಾಗಿ ಹೋಗ್ತಾ ಇರ್ತವೆ ಸೀರಿಯಲ್ ಪ್ರಕಾರ. ಇವಾಗ ಆ ಫ್ಲೈಟ್ ಹೋಯ್ತಂದ್ರೆ ಆ ಫ್ಲೈಟಿಂದ ಇನ್ನೊಂದು ಫ್ಲೈಟ್ ಹೋಗ್ತಾ ಇದೆ ಹಿಂದೆ ಸೀರಿಯಲ್ ಆಗಿ. ಆ ಫ್ಲೈಟಿಂದ ನಮ್ಮ ಫ್ಲೈಟು, ನಮ್ಮ ಫ್ಲೈಟಿಂದ ಮತ್ತೆ ಇನ್ನೂ 2-3 ಫ್ಲೈಟ್ ನಿಂತಾವೆ ಹಿಂದ್ಗಡೆ. ನೋಡು, ಅದು ಹೋಗ್ತಾ ಇದೆ. ಅದು ಹೋದ್ಮೇಲೆ ನೆಕ್ಸ್ಟ್ ನಮ್ಮದು ಒಂಥರ ಕ್ಯೂ ನಿಂತಾವೆ. ಬಸ್ ಸ್ಟ್ಯಾಂಡಿಂದ ಬಸ್ ಹೆಂಗೆ ಹೊರಗೆ ಹೋಗ್ಬೇಕಾದ್ರೆ ಕ್ಯೂ ಹಚ್ತಾರಲ್ಲ, ಆ ಥರ ಫ್ಲೈಟ್ನ ಕ್ಯೂ ಹಚ್ಚಕತ್ತಾರೆ ಇವರು. ನೋಡಿ ನೆಕ್ಸ್ಟ್ ಹಿಂದ್ಗಡೆ ರೆಡಿ ಇದೆ, ಅದಾದ್ಮೇಲೆ ಅದು ರೆಡಿ ಇದೆ, ಅದಾದಮೇಲೆ ಅದು ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾರೆ ಇಲ್ಲಿ. ಯಾಕಂದರೆ ಇದ್ರದ್ದು ಪ್ರೊಸೆಸರ್ ಅಂದ್ರೆ ಹವಾ ಅದಕ್ಕೆ ಬಡಿಬಾರ್ದಲ್ಲ, ಅದಕ್ಕಷ್ಟು ಡಿಸ್ಟೆನ್ಸ್ ಮೇಂಟೆನೆನ್ಸ್ ಮಾಡ್ಕೊಂತ ಬರ್ತಾರೆ. ಬಟ್ ಇವಾಗ ನಾವು ಫ್ಲೈಟ್ನಲ್ಲಿ ಹೋಗ್ತಾ ಇರೋದು ಒಂಥರ ಖುಷಿ ಬೇರೆ. ಯಾಕಪ್ಪ ಅಂದ್ರೆ ಫಸ್ಟ್ ಟೈಮ್ ಹೋಗ್ತಾ ಇದೀವಲ್ಲ, ಏನೋ ಒಂಥರ ಡಿಫ್ರೆಂಟಾಗಿರೋ ಖುಷಿ ಬಂದೇ ಬರುತ್ತೆ ಎಲ್ಲರಿಗೂ. ಫಸ್ಟ್ ಟೈಮ್ ಹೋಗ್ಬೇಕಾರೆ ರೆಗ್ಯುಲರ್ ಹೋಗೋರು ಏನೂ ಅನ್ಸಂಗಿಲ್ಲ. ನಿಮ್ಗೆ ಯಾರಾದರೂ ಫಸ್ಟ್ ಟೈಮ್ ಜರ್ನಿ ಮಾಡ್ಬೇಕಂದ್ರೆ ಈ ಪ್ರೊಸೆಸರ್ ಎಲ್ಲ ಹೇಳ್ತೀನಿ, ನೀವು ತಿಳ್ಕೊಂಡು ನೀವು ಯಾರ್ಯಾರು ಹೋಗ್ಬೇಕಂದ್ರೆ ಎಲ್ಲರೂ ತಿರುಗಾಡಿ ಬರ್ರಿ. ಫ್ಲೈಟು ಮೂವ್ ಆಗ್ತಾಯಿದೆ. ಫ್ಲೈಟ್ ಮೂವ್ ಆಗ್ತಾಯಿದೆ ಅಂದರೆ ಹೋಗ್ತಾಯಿದೆ. ಇವಾಗ ಇಲ್ಲಿದ್ರ ಸ್ಪೀಡ್ ಜಾಸ್ತಿ ಆಗುತ್ತೆ, ಆಟೋಮೆಟಿಕ್ಕಾಗಿ ಜಾಸ್ತಿ ಮಾಡ್ತಾರೆ ಅವರು. ಇಲ್ಲಿಂದ ಪೂರ ಇವಾಗ ಏನಪ್ಪ ಅಂದ್ರೆ ನೆಲ ಬಿಟ್ಟು ಮೇಲೆ ಹಾರೋ ಟೈಮ್ ಇವಾಗ ಸ್ಟಾರ್ಟ್ ಆಯ್ತು ನಮ್ಮದು. ನೋಡೋಣ ಫಸ್ಟ್ ಅಂದರೆ ಸ್ಪೀಡ್ ಯಾವ ಥರದ ಸ್ಪೀಡ್ ಹೆಚ್ಚಾಗುತ್ತಪ್ಪ ಅಂದ್ರೆ ಒಮ್ಮೆಲಿಗೆ ಒಂಥರ ಸ್ಪಾಟ್ನಾಗ ಹೋಗ್ತಾ ಇರುತ್ತಲ್ಲ, ಸ್ಕೂಟಿ ಯಾವ ಥರ ಎಕ್ದಮ್ ಪಿಕಪ್ ತೊಗೊಂಡು ಹೋಗುತ್ತಲ್ಲ ಅದೇ ಥರ ಫ್ಲೈಟನ್ನು ಸ್ಪಾಟ್ನಾಗ ಸ್ಪೀಡ್ ಹೆಚ್ಚಾಗುತ್ತೆ. ಇದು ಅಂದರೆ ನಾರ್ಮಲಾಗಿ ಹೋಗಲ್ಲ, ಎಕ್ದಮ್ ಸ್ಪೀಡ್ ಆಟೋಮೆಟಿಕ್ 100, 120, 200, 300, 400 ಈ ಥರ ಸ್ಪೀಡ್ ಹೆಚ್ಚಾಗುತ್ತೆ ಆಟೋಮೆಟಿಕ್ಕಾಗಿ. ನೋಡಿ ನೆಲ ಬಿಟ್ಟು ಏಳ್ಬೇಕಾರೆ ಫ್ಲೈಟ್ ಯಾವ ಥರ ನಮ್ಗೆ ಅನ್ಸುತ್ತಪ್ಪ ಅಂದರೆ ಒಂದು 5 ಸೆಕೆಂಡ್ ನಿಮ್ಗೆ ಒಂಥರ ಹೆಂಗೆ ಅನ್ಸುತ್ತಪ್ಪ ಅಂದ್ರೆ ಮೇಲಿಂದ ತಳಗೆ ಸ್ವಲ್ಪ ಬಿಟ್ಟಂಗೆ ಆಗುತ್ತೆ. ಅಂದರೆ ಇವರು ಆ ನೆಲ ಬಿಟ್ಟು ಮೇಲೆ ಸ್ವಲ್ಪ ಏರಿದಾಗ ಸ್ವಲ್ಪ ಡೌನ್ ಆಗುತ್ತೆ, ಸ್ವಲ್ಪ ಪ್ಲೇನ್ ಡಿಸ್ಟೆನ್ಸ್ ಆಗುತ್ತೆ ಸ್ವಲ್ಪ. ಅವಾಗ ಅನ್ಸುತ್ತೆ ಒಂಥರ ಮೇಲಿಂದ ತಳಗಡೆ ಇಳ್ದಂಗೆ ಆಗುತ್ತೆ ನಮಗೆ ಅಷ್ಟೇ, ಮತ್ತೇನು ಭಯ ಆಗಂಗಿಲ್ಲ, ಯಾರಿಗೂ ಏನೂ ಅನ್ಸಂಗಿಲ್ಲ. ಅದು ಆದಮೇಲೆ ಹೋಗ್ತಾ ಹೋಗ್ತಾ ನಿಮ್ಗೆ ಫ್ಲೈಟ್ನಾಗ ಕುಂತು ನಾವು ಮೇಲೆ ಇದೀವಿ ಅನ್ನೋದು ಫೀಲಿಂಗೇ ಇಲ್ಲಂಗಿಲ್ಲ ನಿಮ್ಗೆ. ಯಾಕಂದರೆ ಒಂಥರ ಏನೋ ನಾವು ಒಂಥರ ಬಸ್ನಲ್ಲಿ ಕುಂತ್ಕೊಂಡು ಜರ್ನಿ ಮಾಡ್ತಾ ಇರ್ತೀವಲ್ಲ, ಅದೇ ಥರ ಫೀಲಿಂಗ್ ಇರ್ತೈತೆ. ಆ ಥರ ಯಾವುದು ದಡಿಕಿ ಪಡಿಕಿ ಏನು ಅನ್ಸಂಗಿಲ್ಲ ನಿಮ್ಗೆ. ಒಂಥರ ಕುಂತಲ್ಲೇ ಕುಂತಂಗೆ ನಿಂತಂಗೆ ನಿಂತಂಗೆ ಅನಿಸ್ತಾ ಇರ್ತೈತಿ. ಬಟ್ ಮೂಮೆಂಟ್ಸ್ ಯಾವ ಥರ ಅಂದರೆ ಸ್ವಲ್ಪ ಅಪ್ ಮಾಡ್ತಾ ಇರ್ತಾರಲ್ಲ, ಮೇಲೆ ಹೋಗ್ತಾ ಇರ್ಬೇಕಲ್ಲ, ಅವಾಗ ಸ್ವಲ್ಪ ಡೌನ್ ಅನಿಸುತ್ತೆ ಹಿಂದ್ಗಡೆ. ಮತ್ತು ಆಮೇಲೆ ಮೇಲೆ ಹೋಗ್ತಾ ಹೋಗ್ತಾ ಎಲ್ಲ ಒಂಥರ ಏನೋ ಲೆವೆಲಲ್ಲಿ ಹೋಗ್ತಾ ಇರ್ತೈತಿ. 1 hour journey, Bengaluru to Mumbai 1 hour ಜರ್ನಿಯಾಗ ಜಾಸ್ತಿ ನೋಡೋಕೇನು ಇವಾಗ ಆಕಾಶ ಭೂಮಿ ಕಾಣ್ತಾ ಇದೆಯಲ್ಲ, ಈ ಭೂಮಿ ಕಂಡ್ರೆ ನೆಕ್ಸ್ಟ್ ನಮ್ಮ ಮುಂದೆ ಏನು ಕಾಣುತ್ತೋ ಗೊತ್ತಿಲ್ಲ, ಬರ್ರಿ ಹೇಳ್ತೀನಿ ನಿಮಗೆ. ಫ್ಲೈಟು ಹೋಗ್ಬೇಕಾದ್ರೆ ಒಳಗಡೆ ನೋಡಿ ಹೆಂಗಿದೆ, ಒಂಥರ ಬಿಸಿಲು ಜಾಸ್ತಿ ಇದೆ ಒಳಗಡೆ, ಸೂರ್ಯನ ಬೆಳಕು ನಮಗೆ ಬರ್ತಾ ಇದೆ. ಲಾಸ್ಟ್ ಇದು ಭೂಮಿ ಕಾಣೋದು. ನೆಕ್ಸ್ಟ್ ಕಾಣ್ತಾ ಇರೋದು ಪೂರ ಉಗಿ ಮಂಜು. ಯಾಕಪ್ಪ ಅಂದ್ರೆ ಒಂದು ಸ್ಟೆಪ್ ಬೈ ಸ್ಟೆಪ್ ಇರುತ್ತೆ ಆಕಾಶ ಮೇಲೆ ಉಗಿ ಮೋಡ ಅಂತಾರಲ್ಲ, ಅದು ಒಂಥರ ಇದೊಂದು ಸ್ಟೆಪ್ ಬೇರೆ. ಈ ಮೇಲೆ ಕಾಣ್ತಾ ಇದೆಯಲ್ಲ ಉಗಿ ಮಂಜು, ಅದು ಒಂದು ಸ್ಟೆಪ್ ಬೇರೆ. ಇದು ಒಂಥರ ತಳಗಡೆ ಇದೆ, ಗ್ಯಾಪ್ ಇದೆ. ಇದ್ರ ಮೇಲೆ ಹೋದರೆ ಮತ್ತೆ ಗ್ಯಾಪ್ ಬರುತ್ತೆ. ಅಂದರೆ ಫುಲ್ ನೀಲಿ ಆಕಾಶನೇ ಕಾಣ್ತಾ ಇರುತ್ತೆ ನಮ್ಗೆ, ಮತ್ತೆ ಬೇರೆ ಕಾಣ್ತಾ ಇರಲ್ಲ, ಮೋಡ ಇರಂಗಿಲ್ಲ, ಈ ಥರ ಉಗಿ ಮಂಜು ಯಾವುದೂ ಇರಂಗಿಲ್ಲ, ಪೂರ ನೀಲಿ ಆಕಾಶ ಓಪನ್ನಾಗಿ ಕಾಣ್ತಾ ಇರ್ತೈತಿ. ನಾವು ಅಂದ್ಕೊಂಡಿರ್ತೀವಿ ಆಕಾಶ ಇನ್ನೂ ದೂರ ಇದೆ, ಇವಾಗ ಒಂಥರ ಏನೋ ಅನ್ಸೋದೇ ಇಲ್ಲ. ಇದು ಒಂಥರ ಯಾವ ಥರಪ್ಪ ಅಂದ್ರೆ ಉಗಿ ಯಾವ ಥರ ಇದೆ, ಉಗಿ ಸೇಮ್ ಸೇಮ್ ಅದೇ ಮೋಡ. ಒಟ್ಟು ಫ್ಲೈಟ್ ಇವಾಗ ಈ ಗ್ಯಾಪಲ್ಲಿ ಹೋಗ್ತಾ ಇದೆ, ನೆಕ್ಸ್ಟ್ ಇನ್ನೂ ಸ್ವಲ್ಪ ಮುಂದೆ ಹೋದ್ಮೇಲೆ ಆ ಗ್ಯಾಪಲ್ಲಿ ಹೋಗುತ್ತೆ. ಅವಾಗ ನೋಡಿ ಆಕಾಶ ಹೆಂಗೆ ಕಾಣ್ತೈತೆ ಅಂದ್ರೆ ಸೂರ್ಯನ ಬೆಳಕು ಪೂರ ಗ್ಲಾಸಲ್ಲಿ ನಮಗೆ ಬಡಿತಾ ಇದೆ. ಸೂರ್ಯನ ಹತ್ರ ಹೋದಂಗೆ ಅನ್ಸಕತ್ತೈತೆ ನಮ್ಗೆ ಯಾಕೋ. ಬೆಳಗ್ಗೆ ಬೆಳಗ್ಗೆ ಹೋಗ್ತಾ ಇದ್ದೀವಿ, ಈಗ ಜಾಸ್ತಿ ಇಲ್ಲ, ಇವಾಗ 7:30 ಆಯ್ತು ಟೈಮ್ ಅಷ್ಟೇ, 7 ಗಂಟೆ ಆಯಿತು. ಅಷ್ಟು ಬಿಸಿಲು ಬಡಿತಾ ಇದೆ ಒಳಗಡೆ. ಒಂದ್ಸತಿ ಎಲ್ಲ ನೋಡ್ಕೊಂಬಿಡಿ ಆಕಾಶ. ಭೂಮಿಯಿಂದ ಒಂದು ಸ್ಟೆಪ್ ಬಂತು, ಇವಾಗ ಎರಡನೇ ಸ್ಟೆಪ್ಪು ಇವಾಗ ಮ್ಯಾಗ ಆಗ್ತಾ ಇದೆ. ಮೂರನೇ ಸ್ಟೆಪ್ಪಿಗೆ ಇದನ್ನು ದಾಟಿದ್ರ ಮೇಲೆ ಪೂರ ನೀಲಿನೇ ನೀಲಿ. ಇವಾಗ ನೋಡಿ ಆಕಾಶ ಮೇಲೆ ಹೆಂಗಿದೆ, ಡಿಫ್ರೆಂಟ್ ವ್ಯೂ ಸಖತ್ತಾಗಿದೆ, ನೋಡ್ಕೊಂಬಿಡಿ. ನಾ ಇನ್ನೊಂದು ವಿಷಯ ಹೇಳಬೇಕಿತ್ತು, ಏನಪ್ಪ ಅಂದ್ರೆ ಬ್ಯಾಗ್ ಲಗೇಜ್ ಯಾವ ಥರ ಚೆಕ್ ಮಾಡ್ತಾರಪ್ಪ ಅಂದ್ರೆ, ಬ್ಯಾಗ್ ಇವಾಗ ನಮ್ಮ ಬ್ಯಾಟ್ರಿ, ಮೊಬೈಲ್ ಚಾರ್ಜರು, ಕೇಬಲ್ಸು ಇವೆಲ್ಲ ಇರ್ತಾವಲ್ಲ, ಸಪ್ರೇಟಾಗಿ ಒಂದು ಟ್ರೈದಾಗ ಹಾಕ್ಬೇಕು. ಅಲ್ಲಿ ಮುಂದೆ ಹೋದರೆ ಗಾರ್ಡ್ಸ್ ಇರ್ತಾರೆ, ಅವರು ನಮ್ಮನ್ನ ಬ್ಯಾಗ್ನ ತೆಗಿಸಿ ಚೆಕ್ ಮಾಡೋಕೆ ಹೇಳ್ತಾರೆ. ನಾವು ಏನು ಮಾಡ್ಬೇಕಪ್ಪ, ನಮ್ಮ ಬಟ್ಟೆ ಬ್ಯಾಗ್ನ ಒಂದು ಕಡೆ ಟ್ರೈದಾಗ ಇಡಬೇಕು. ನಾರ್ಮಲಾಗಿ ನಮ್ಮ ಚಾರ್ಜರ್ಸು, ಕೇಬಲ್ಸು ಇವೆಲ್ಲ ಏನಿರ್ತಲ್ಲ, ಮೊಬೈಲು, ಪರ್ಸು ಗಿರ್ಸು ಎಲ್ಲ ಒಂದು ಟ್ರೈದಾಗ ಹಾಕ್ಬೇಕು. ಅದು ಸ್ಕ್ಯಾನ್ ಮಾಡಿ ಮುಂದೆ ಕಳಿಸ್ತಾರೆ. ನಾವು ಸಪ್ರೇಟಾಗಿ ಒಬ್ಬರ ಸಿಂಗಲ್ಲಾಗಿ ಸ್ಕ್ಯಾನ್ ಮಾಡ್ತಾರೆ ನಮ್ಮನ್ನ. ಅದನ್ನು ಸ್ಕ್ಯಾನ್ ಮಾಡಿಕೊಂಡು ನಮ್ಮನ್ನ ಮುಂದೆ ಬಿಡ್ತಾರೆ. ನಾವು ಬ್ಯಾಗೆಲ್ಲ ಚೆಕ್ ಮಾಡಿ ಸ್ಕ್ಯಾನ್ ಮಾಡಿ ಮುಂದೆ ಬಿಡ್ತಾರೆ. ಏನೂ ಇಲ್ಲಪ್ಪ ಅಂದ್ರೆ ನಮ್ಮನ್ನ ಒಳ್ಳೆ ಅವ್ರು ಬ್ಯಾಗ್ ತೊಗೊಳಕ್ಕೆ ಅಲೌ ಕೊಡ್ತಾರೆ, ಬ್ಯಾಗ್ ತೊಗೊಂಡು ಸೀದಾ ಹೋಗ್ಬಿಡೋದು. ಇನ್ನೊಂದು ಏನಪ್ಪ ಅಂದ್ರೆ ಶ್ಯಾಂಪು, ಕೊಬ್ಬರಿ ಎಣ್ಣೆ, ಒಳ್ಳೆಣ್ಣೆ ಇಂಥವೇನೋ ಐಟಮ್ಸ್ ಬಿಡೋಂಗಿಲ್ಲ. ಸ್ನ್ಯಾಕು ಮತ್ತು ಸ್ಪಾನರ್ ಐಟಮ್ಸ್ಗಳು ಮತ್ತು ಯಾವುದು ಸ್ಪೂನ್ ಐಟಮ್ಸ್ಗಳು, ಈ ಥರ ಮದ್ದು ಅಂಶಗಳು ಯಾವ್ದಾದ್ರು ಪಟಾಕಿ ಮತ್ತು ಗುಟ್ಕಾ, ಸಿಗರೇಟ್ ಪಿಗರೇಟ್ ಅಲೌ ಯಾವುದೂ ಇಲ್ಲ, ಲೈಟ್ರ್ ಅಲೌ ಇಲ್ಲ, ಏನೇ ಆಗಲಿ ಇಂಥವೆಲ್ಲ ಮದ್ದಿನ ಅಂಶಗಳು ಇರ್ತಾವಲ್ಲ ಅವು ಯಾವುದೂ ಅಲೌ ಇರೋಂಗಿಲ್ಲ. ಮತ್ತು ಎಣ್ಣೆ ಅಂಶಗಳು ಇರ್ತಾವಲ್ಲ ಯಾವುದೂ ಅಲೌ ಇಲ್ಲ. ಸೊ ಅವನ್ನೆಲ್ಲ ಇದ್ರೆ ಅಲ್ಲೇ ಬಿಟ್ಟು ಬಂದುಬಿಡ್ರಿ ಮನ್ಯಾಗ. 1 ಅವರ್ ಜರ್ನಿಯಲ್ಲಿ ಎಲ್ಲರೂ ಮಲ್ಕೊಂಬಿಟ್ರೆ, ನಾನು ನೋಡಿದ್ರೆ ಎದ್ದು ವಿಡಿಯೋ ಮಾಡ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂದ್ರೆ, ನೀವು ಫ್ಲೈಟ್ನಾಗ ಬಂದು ಕೂತ್ಮೇಲೆ ಫ್ಲೈಟ್ ವೇಟರ್ಸ್ ಇರ್ತಾರಲ್ಲ, ಅವರೇನೋ ಎಲ್ಲ ನಮ್ಗೆ ಪ್ರೊಸೆಸರ್ ಹೇಳ್ತಾರೆ. ಫ್ಲೈಟ್ನಾಗ ಕುಂತಾಗ ಸೀಟ್ ಬೆಲ್ಟ್ ಹಾಕೋಬೇಕು ಯಾವ ಥರ ಅನ್ನೋದು ಹೇಳ್ತಾರೆ. ಒಳ್ಳೆ ಆಕ್ಸಿಜನ್ ಮಾಸ್ಕ್ ಯಾವ ಥರ ಹಾಕೋಬೇಕನ್ನೋದು ಅದನ್ನು ಹೇಳ್ತಾರೆ. ಒಳ್ಳೆ ನೆಕ್ಸ್ಟು ಏನಾರು ಅಪಘಾತವಾದಾಗ ನಾವು ಎಲ್ಲರೂ ಸಮುದ್ರದ ಲ್ಯಾಂಡ್ ಏನಾರು ಆದಾಗ ಮತ್ತು ಬಲೂನು ಜಾಕೆಟ್ ಹಾಕೋಬೇಕು, ಅದು ಯಾವ ಥರ ಹಾಕೋಬೇಕು ಮತ್ತು ಯಾವ ಥರ ಊದ್ಬೇಕು ನಾವೇ ಅಂತ ಅನ್ನೋದು ಎಲ್ಲ ಹೇಳ್ಕೊಡ್ತಾರೆ ವೇಟರ್ಸು. ಇವಾಗ ಏನಪ್ಪ ಅಂದ್ರೆ ಮುಂಬೈ ಹತ್ರ ಬಂತು, ಅಂದರೆ ಮೇಲಿಂದ ತಳಗೆ ಬರ್ತಾಯಿದೆ ಇವಾಗ. ಇನ್ನೇನಪ್ಪ ಅಂದ್ರೆ ಮುಂಬೈ ಬಂತು, ಇವಾಗ ಲ್ಯಾಂಡಿಂಗ್ ಆಗುತ್ತೆ ಮುಂದ್ಗಡೆ. ಸೀದಾ ಇವಾಗ ಲ್ಯಾಂಡಿಂಗ್ ಒಂದು ವಿಡಿಯೋ ನೋಡ್ಕೊಂಬಿಡೋಣ, ಅದು ಹೆಂಗೆ ಅನ್ಸುತ್ತಪ್ಪ ಅಂತ ಅದನ್ನು ಹೇಳ್ತೀನಿ. ಅರ್ಧಕ್ಕರ್ಧ ಮುಂಬೈ ನಾವು ಫ್ಲೈಟ್ನಾಗ ನೋಡ್ಬೋದು. ಯಾಕಂದ್ರೆ ಫ್ಲೈಟ್ ಲ್ಯಾಂಡಿಂಗ್ ಸೀದಾ old Chhatrapati Shivaji airport, old Mumbai ಐತಲ್ಲ, ಅಲ್ಲೇ ಲ್ಯಾಂಡಿಂಗ್ ಆಗುತ್ತೆ. ಇದು ಹೋಗ್ಬೇಕಾದ್ರೆ ಅರ್ಧ ಮುಂಬೈ ಎಲ್ಲ, ನವಿ ಮುಂಬೈ ಎಲ್ಲ ಇಲ್ಲಿ ಕಾಣತ್ತೆ ನೋಡಿ, ಅರ್ಧಕ್ಕರ್ಧ ಮುಂಬೈ ಕಾಣುತ್ತೆ. ನೋಡ್ಕೊಂತ ಸೀದಾ ಹೋಗಿ ಏರ್ಪೋರ್ಟ್ನಾಗ ಲ್ಯಾಂಡ್ ಮಾಡುತ್ತೆ. ಲ್ಯಾಂಡ್ ಮಾಡ್ಕೊಂಡು ನಮ್ಮದು ಪ್ರೊಸೆಸರ್ ಹೇಳ್ತೀನಿ ಮುಂದೆ. ಬಟ್ ಏನಪ್ಪ ಅಂದ್ರೆ ಲ್ಯಾಂಡಿಂಗ್ ಮೂಮೆಂಟಲ್ಲಿ ಏನು ಅನ್ಸುತ್ತಪ್ಪ ನಮಗಂದ್ರೆ, ಅಂದರೆ ಇಷ್ಟು ಸ್ಪೀಡಲ್ಲೂ ಲ್ಯಾಂಡ್ ಯಾವ ಥರ ಮಾಡ್ತಾರಪ್ಪ ಅಂತ. ಬಟ್ ಲ್ಯಾಂಡಿಂಗ್ ಮೂಮೆಂಟಲ್ಲಿ ಏನು ಆಗುತ್ತಪ್ಪ ಅಂದ್ರೆ ಏನಿಲ್ಲ, ಸ್ವಲ್ಪ ದಡಿಕೆ ಆಗುತ್ತೆ. ದಡಿಕೆ ಯಾವ ಥರಪ್ಪ ಅಂದ್ರೆ ಮೇಲಿಂದ ಕೆಳಗಡೆ ಲ್ಯಾಂಡ್ ಆಗುತ್ತಲ್ಲ, ಲ್ಯಾಂಡ್ ಆಗೋ ಮುಂದೆ ಒಂಥರ ಸ್ಕ್ರ್ಯಾಚ್ ಆದಂಗೆ ಆಗುತ್ತೆ. ಅಂದರೆ ಸ್ವಲ್ಪ ಸೇಕ್ ಆಗೋದು ಆಗುತ್ತೆ ಮೂಮೆಂಟ್, ಸ್ವಲ್ಪ ಸೇಕ್ ಮೂಮೆಂಟ್ ಆಗುತ್ತಿಲ್ಲ ಅನ್ನಂಗಿಲ್ಲ. ಆ ಏರ್ಬೇಕಾರಾಗಿದ್ದು ಏನೂ ಅನ್ಸಂಗಿಲ್ಲ, ಇಳಿಬೇಕಾದ್ರೆ ಸ್ವಲ್ಪ ಆ ಥರ ಆಗುತ್ತೆ. ಅದಾದಮೇಲೆ ಮತ್ತೆ ಏನಿಲ್ಲ, ಸ್ವಲ್ಪ ಒಂದು 5 ಸೆಕೆಂಡ್ ನಿಮ್ಗೆ ಆ ಥರ ಸೌಂಡ್ ಬರುತ್ತೆ. ಅಂದರೆ ಫ್ಲೈಟೆಲ್ಲ ಫುಲ್ ಸೇಕ್ ಆಗುತ್ತೆ ಸ್ವಲ್ಪ ಗರ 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 ಅಂತಂದು. ಅಂದ್ರೆ ನಮ್ಮ ಗಾಡಿಗಳೆಲ್ಲ ಒಂಥರ ಕಚ್ಚಾ ರೋಡಲ್ಲಿ ಹೋದಂಗೆ ಆಗುತ್ತಲ್ಲ, ಆ ಥರ ಸೌಂಡ್ ಬರುತ್ತೆ ನೋಡಿಲ್ಲ. ಇವಾಗೆಲ್ಲ ಪೂರ ಸೇಕ್ ಆಯಿತು ಫ್ಲೈಟ್, ಇವಾಗ ಡೌನ್. ಇದು airport Chhatrapati Shivaji airport, Mumbai. Speed ಇದ್ದಿದ್ದು ಆಟೋಮೆಟಿಕ್ ಕಂಟ್ರೋಲ್ ಯಾವ ಥರ ಸ್ಪೀಡ್ ಕಂಟ್ರೋಲ್ ಆಗುತ್ತಪ್ಪ ಅಂದ್ರೆ, ಎಷ್ಟು ಸ್ಪೀಡ್ ಇರುತ್ತಪ್ಪ ಅಂದ್ರೆ 800-900 ಸ್ಪೀಡ್ನಾಗ ಇರ್ತೈತಿ. 1 ಅವರ್ನಾಗ ಬೆಂಗಳೂರಿಂದ ಮುಂಬೈ ಲ್ಯಾಂಡಿಂಗ್ ಆಗುತ್ತೆ. ವಿಚಾರ ಮಾಡಿ ಎಷ್ಟು ಸ್ಪೀಡಾಗ ಬರ್ತಾ ಇರುತ್ತೆ. ಅಂದ್ರೆ ನಾವು ಫ್ಲೈಟ್ನಾಗ ಇರ್ತೀವಲ್ಲ, ನಮ್ಗೆ ಏನು ಸ್ಪೀಡ್ ಗೊತ್ತನೇ ಆಗೋದಿಲ್ಲ, ಇದು ಎಷ್ಟು ಸ್ಪೀಡ್ ಹೋಗ್ತಾ ಇದೆಪ್ಪ ಅನ್ನೋದ್ರ ಗೊತ್ತಾಗಂಗಿಲ್ಲ. ಯಾಕಂದರೆ ಯಾವುದು ಗಾಳಿ ಬರೋಂಗಿಲ್ಲ, ಏನು ಸೌಂಡ್ ಜಾಸ್ತಿ ಬರೋಂಗಿಲ್ಲ. ಎಲ್ಲಿ ಅನಿಸ್ಬೇಕು ನಮಗೆ ಎಲ್ಲಿ ಸ್ಪೀಡ್ ಹೋಗ್ತಾ ಇದೆಯಪ್ಪ, ಅದು ಸ್ಪೀಡ್ ಜಾಸ್ತಿ ಐತೆ ಅಂತಂದು.
देवियों और सज्जनों, मुंबई के छत्रपति शिवाजी देवियों और सज्जनों, मुंबई के छत्रपति शिवाजी महाराज अंतर्राष्ट्रीय हवाई अड्डे के टर्मिनल 1 में आपका स्वागत है। हमें यह सूचित करते हुए प्रसन्नता है कि हम निर्धारित समय से पहले पहुंच गए हैं।
ಎಲ್ಲರೂ ಹೋಗ್ತಾ ಇದ್ದಾರೆ. ಇವಾಗ ಬರ್ರಿ, ನಾವು ಫ್ಲೈಟಿಂದ ಹೊರಗಡೆ ಹೋಗೋಣ. ಫ್ಲೈಟ್ ಒಳಗಡೆ ಯಾವ ಥರ ಇದೆಪ್ಪ ಅಂದ್ರೆ ಈ ಥರ ಇದೆ ನೋಡಿ, different. Thank you so much ಅಂತಂದು ಇವ್ರಿಗೆ thanks ಹೇಳ್ಕೊಂಡು ಸೀದಾ ಹೊರಗಡೆ ಹೊಂಟು ಬಿಡೋದು ನಮ್ಮ ಕೆಲಸ ಇವಾಗ. ಇದೆ ಅಲ್ಲ ಮುಂಬೈ ಏರ್ಪೋರ್ಟ್. ನಮ್ಮ ಕೆಂಪೇಗೌಡ ಏರ್ಪೋರ್ಟ್ ನಿಲ್ದಾಣ ಮತ್ತು ಮುಂಬೈ ಏರ್ಪೋರ್ಟ್ ನಿಲ್ದಾಣದಾಗ ನನಗೆ ಅನ್ಸಿದ ಮಟ್ಟಿಗೆ ನಮ್ಮ ಬೆಂಗಳೂರು ಏರ್ಪೋರ್ಟ್ ನಿಲ್ದಾಣ ಬೆಸ್ಟ್ ಐತಿ. ಇದಕ್ಕಿಂತ ಭಾಳ ಬೆಟರ್ ಐತಿ ಮತ್ತು ಭಾರಿ ನೋಡಾಕ ಲುಕ್ ಚಂದ ಐತಿ, ಭಾಳ ಕ್ಲೀನ್ ಮೇಂಟೆನೆನ್ಸು ಎಲ್ಲ ಭಾರಿ ಫೆಸಿಲಿಟಿ ಭಾಳ ಐತೆ ಅಲ್ಲಿ. ಆದ್ರೆ ಇದು ಅಷ್ಟೊಂದು ಡಿಫ್ರೆಂಟ್ ಏನಿಲ್ಲ ನೋಡಿ ಯಾವ ಥರ ಇದೆ. ಇದಿಷ್ಟೇ ದೊಡ್ಡದಿಲ್ಲ ಇಲ್ಲ ಇದು ಏರ್ಪೋರ್ಟು, ಅಗದಿ ಸಣ್ಣದೈತಿ. ಇವಾಗ ಫೈನಲಾಗಿ ನಾವು ಏರ್ಪೋರ್ಟಿಂದ ಹೊರಗಡೆ ಬಂದ ಟ್ಯಾಕ್ಸಿ ಸ್ಟ್ಯಾಂಡ್ ಇದು. ಸೊ ಇವಾಗ ಏನಪ್ಪ ಅಂದ್ರೆ ನಮ್ಮದು ನೆಕ್ಸ್ಟ್ ಇಲ್ಲಿ ಬಂದಮೇಲೆ ಏನು ಕೆಲಸ ಅನ್ನೋದು ನೆಕ್ಸ್ಟ್ ಬ್ಲಾಗ್ನಲ್ಲಿ ಎಲ್ಲ ಹೇಳ್ತೀನಿ ನಿಮ್ಗೆ ಡೀಟೇಲ್ಸಾಗಿ, ಏನು ಕೆಲ್ಸಕ್ಕೆ ಬಂದಿನಪ್ಪ ಇಲ್ಲ ಅಂತಂದು. ಸೊ ಮತ್ತೆ ಸಿಗೋಣ ನೆಕ್ಸ್ಟ್ ನಾಳೆ ಬ್ಲಾಗ್ನಲ್ಲಿ. ಟಾಟಾ, ಬಾಯ್ ಬಾಯ್, ಟೇಕ್.